ಉತ್ತರ ಕರ್ನಾಟಕ ಅಸೋಸಿಯೇಷನ್ ವಿಜಯನಗರ ಮತ್ತು ಗೋವಿಂದರಾಜನಗರ ಇವರ ವತಿಯಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪಾರ್ಕ್ನಲ್ಲಿ ಶಾಸಕರಾದ ಕೃಷ್ಣಪ್ಪರವರು ಹಾಗೂ ಪ್ರಿಯಾ ಕೃಷ್ಣರವರ ನೇತೃತ್ವದಲ್ಲಿ ಉತ್ತರ ಕರ್ನಾಟಕ ಉತ್ಸವ ಆಯೋಜಿಸಲಾಗಿತ್ತು. ಸಮಯ ಬೆಳಗ್ಗೆ ಹತ್ತರಿಂದ ಉತ್ತರ ಕರ್ನಾಟಕದ ವಿವಿಧ ಮಳಿಗೆಗಳು ಅನಾವರಣ ಹಾಗೂ ರಕ್ತದಾನ ಮತ್ತು ನೇತ್ರದಾನ ಶಿಬಿರ, ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನ ಏರ್ಪಡಿಸಲಾಗಿತ್ತು. ಪ್ರೈಸ್ಮಸ್ಮ ನ್ನೋವೆಟಿನ್ (prisminnovation)ಆರ್ಕಿಟೆಚರ್ ಟೆಕ್ನಿಕಲ್ಅಡ್ಡೆಸ‌ರ್ ಸಂಸ್ಥೆಯ ಮಳಿಗೆಯನ್ನು ಕೂಡ ಆಯೋಜನೆ ಮಾಡಲಾಗಿತ್ತು. ಸಂಸ್ಥೆಯ ಮುಖ್ಯಸ್ಥರಾದ ಪಿ ಬಸವರಾಜ್ರವರು, ನಾವು ನಮ್ಮ ಗ್ರಾಹಕರ ಕನಸಿನ ಮನೆ ನಿರ್ಮಾಣವನ್ನ ತಲುಪಿಸುತ್ತೇವೆ. ವಸತಿ, ವಾಣಿಜ್ಯ, ಮನೆಯ ಒಳಾಂಗಣ ಅಲಂಕಾರ, ಪ್ರಾಜೆಕ್ಟ್ ಎಕ್ಸಿಕ್ಯೂಷನ್, ತ್ರೀ ಡಿ ದೃಶ್ಯೀಕರಣ, ಬ್ಯಾಂಕ್ ಸಾಲದ ಅನುಮೋದನೆ, ಮೌಲ್ಯಮಾಪನಗಳೊಂದಿಗೆ structural consultancy, building stability test ಸೇವೆಗಳನ್ನು ನೀಡುತ್ತೇವೆ ಎಂದು ಹೇಳಿದರು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ zero eight zero four three zero two zero eight double five, nine eight double four zero four zero nine five one ಅಥವಾ nine eight double four seven seven six double nine three. ಒಂದನೇ ಮಹಡಿ, ನಂದಾ ಕಾಂಪ್ಲೆಕ್ಸ್, ಕೆನರಾ ಬ್ಯಾಂಕ್ ಕಾಲೋನಿ, ಎರಡನೇ ಮುಖ್ಯ ರಸ್ತೆ, Chandra Layout, Bengaluru five six double zero seven two.
ಹಾಂ, ವಂದನೆಗಳು, ನಮಸ್ಕಾರ. ಸೊ ನನ್ನ ಹೆಸರು ಬಸವರಾಜಪ್ಪ. ನಾನು ಮೂಲತಃ ಬೀದರ್ ಕಡೆಯವರು. ಇಲ್ಲಿ ಬಂದು ಸೆಟಲ್ ಆಗಿ ಸುಮಾರು ಇಪ್ಪತ್ತು ವರ್ಷದಿಂದ ನಮ್ಮ ಚಂದ್ರ ಲೇಔಟ್ ಆಫೀಸಲ್ಲಿ ಒಂದು ಟೆಕ್ನಿಕಲ್ ಸರ್ವೀಸಸನ್ನು ನಾವು ಆಫೀಸನ್ನು ಸೆಟಪ್ ಮಾಡಿದ್ದೀವಿ. ಸೊ ನಮ್ಮ ಫರ್ಮ್ನಲ್ಲಿ ನಾವು ಟೆಕ್ನಿಕಲ್ ಅಡ್ವೈಸು ಮಾಡ್ತೀವಿ. ಮನೆ ಕನ್ಸ್ಟ್ರಕ್ಷನ್ ಆಗಲಿ, ಅದರದ್ದು ಇಂಟೀರಿಯರ್ದು ಡೆಕೋರೇಷನ್ ಆಗಲಿ, ಮತ್ತು ಬಿಲ್ಡಿಂಗ್ದು ರೆನೋವೇಷನ್ ಆಗಲಿ, ಮತ್ತು ಸ್ಟೆಬಿಲಿಟಿ ಸರ್ಟಿಫಿಕೇಟು, ಮತ್ತು ಯಾರಿಗೆ ಲೋನು ಬೇಕಂದವರಿಗೆ, ಮನೆ ಕಟ್ಟೋರಿಗೆ, ಅವರಿಗೆ ಲೋನನ್ನು ನಾವು ವ್ಯಾಲ್ಯೂಯೇಷನ್ ಪ್ರಕಾರ ಮಾಡಿಬಿಟ್ಟು ಅವ್ರಿಗೆ ಯಾವುದು ಸೂಟೇಬಲ್ ಬ್ಯಾಂಕ್ ಆಗುತ್ತೆ ಅವರ ಸಿಬಿಲ್ ಸ್ಕೋರ್ ಪ್ರಕಾರ ಅದಕ್ಕೆ ಅಡ್ವೈಸ್ ಮಾಡ್ತೀವಿ. ಸೊ ನಮ್ಮ ಫರ್ಮ್ನಲ್ಲಿ ಸುಮಾರು ಟೆಕ್ನಿಕಲ್ ಡಿಸೈನರ್ಸು ಮತ್ತು ಟೆಕ್ನಿಕಲ್ ಇಂಜಿನಿಯರ್ಸು ಮತ್ತು ಟೆಕ್ನಿಕಲ್ ಅಡ್ವೈಸರ್ಸ್ ಬಗ್ಗೆ ಕಂಡಕ್ಟ್ ಮಾಡ್ತಾ ಇರ್ತೀವಿ ನಾವು. ಸೊ ಸುಮಾರು ನಮ್ಮ ಕಂಪ್ನಿಗಳಲ್ಲಿ ಟೆಕ್ನಿಕಲ್ ಅಡ್ವೈಸು ಬಂದು ತಾವು ಸದುಪಯೋಗ ಕಳ್ ತಗೊಳ್ಬೇಕು ಅಂತ ತಮ್ಮೆಲ್ಲರನ್ನ ಒಂದು ಕೇಳ್ಕೊಳ್ತಾ ಇದ್ದೀವಿ. ಸೊ ಈ ಸ್ಟಾಲು ಉದ್ದೇಶ ಏನಂದರೆ, ಇವತ್ತಿಗೆ ನಾವು ಇಲ್ಲಿ ಶರಣ್ ಪ್ರಕಾಶ್ ಪಾಟೀಲ್ ಅವರು ನಮಗೆ ಒಂದು ಮಾಹಿತಿ ಕೊಟ್ಟಿದ್ದರು. ಸೊ ಹೀಗಾಗಿ ನಿಮ್ಮ ಟೆಕ್ನಿಕಲ್ ಅಡ್ವೈಸ್ ಒಂದು ಸ್ಟಾಲ್ ಮಾಡಿ ನಮಗೆ ಮಾಹಿತಿ ಕೊಡಿ ಸರ್ ಅಂತ. ಸೊ ಹೀಗಾಗಿ ನಾವು ಅವರನ್ನು ಕೈ ಜೋಡಿಸ್ಬಿಟ್ಟು ಈ ಉತ್ತರ ಕರ್ನಾಟಕ ಸಮ್ಮೇಳನದಲ್ಲಿ ನಾವು ಒಂದು ಸ್ಟಾಲ್ ಹಾಕಿ ಎಲ್ಲರಿಗೂ ಒಂದು ಮಾಹಿತಿಯನ್ನು ತಿಳಿಸೋಕ್ಕೆ ಬಂದಿದ್ದೀವಿ. ಧನ್ಯವಾದಗಳು. ಸರ್, ನಮ್ಮ ಆಫೀಸ್ ಬಂದು ಚಂದ್ರ ಲೇಔಟಲ್ಲಿ ಬರೋದು, ಹೈಪರ್ ಮಾರ್ಕೆಟ್ ವಿಲೇಜ್ ನಂದಾ ಆಶೀರ್ವಾದ್ ಕಾಂಪ್ಲೆಕ್ಸಲ್ಲಿ ಬರೋದು. ಸೊ ನಮ್ಮ ಕಂಪನಿ ಹೆಸರು ಪ್ರಿಸಮ್ ಇನೋವೇಷನ್ ಅಂತ. ತಾವು ನಮ್ಮ ಆಫೀಸ್ಗೆ ಬಂದು ಮಾಹಿತಿ ತಿಳ್ಕೊಂಡು ಏನು ಬೇಕು ಅದನ್ನು ಅಡ್ವೈಸನ್ನು ತೊಗೊಂಡು ಹೋಗ್ಬೋದು. ಸೊ ನಾವು ಲೋ ಕಾಸ್ಟ್ ಬಜೆಟ್ ಮನೆಗಳು ಕನ್ಸ್ಟ್ರಕ್ಷನ್ನು ಮತ್ತು ಮನೆಗಳ ಒಳಾಂಗಣ ಇದೆಲ್ಲ ನಮ್ಮ ಆಫೀಸ್ ಸರ್ವಿಸಲ್ಲಿ ಮಾಡ್ತೀವಿ.
Innovation is a uh, twenty years uh, uh, organization here in uh, Bangalore and uh, P Basavarajappa ಅವರು ಮೂಲತಃ ಬೀದರ್ ಅವರು. ಅವರು ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಪ್ರಿಸಮ್ ಇನೋವೇಷನು. ಟ್ವೆಂಟಿ ಇಯರ್ಸ್ನಿಂದ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಆ, ಕ- ಎಲ್ಲ ಇನೋವೇಷನ್ಸ್, ಎಲ್ಲ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟಲ್ಲಿ, ಕನ್ಸ್ಟ್ರಕ್ಷನಲ್ಲಿ, architecture designer, basically is a architecture designer, is into various architectural and construction businesses. At Prism Innovations, we bring your vision to the life with personalized designs. ನಿಮಗೆ ಯಾವ ಥರ ಕಸ್ಟಮರ್ಗೆ ಯಾವ ಥರ ಬೇಕು designs, personalized designs, experts craftsmanships, ensuring every detail reflects your unique style. Kitchen space ಬಗ್ಗೆನೂ ನಿಮಗೆ ಅಡ್ವೈಸ್ ಮಾಡ್ತಾರೆ, ಸ್ಟೆಬಿಲಿಟಿ ಟೆಸ್ಟ್ ಬಗ್ಗೆ ಅಡ್ವೈಸ್ ಮಾಡ್ತಾರೆ, ಲೋನ್ ವ್ಯಾಲ್ಯೂಯೇಷನ್ ಬಗ್ಗೆಯೂ ನಿಮಗೆ ಇದು ಕೊಡ್ತಾರೆ, ತ್ರೀ ಡಿ ವಿಜುವಲೈಸೇಷನ್ ಬಗ್ಗೆ ಕೊಡ್ತಾರೆ, ಕನ್ಸ್ಟ್ರಕ್ಷನ್ ಬಗ್ಗೆ ನಿಮಗೆ ಅಡ್ವೈಸ್ ಕೊಡ್ತಾರೆ ಮತ್ತು ಕನ್ಸ್ಟ್ರಕ್ಷನ್ ಮಾಡಿಸ್ಕೊಡ್ತಾರೆ, ಇಂಟೀರಿಯರ್ಸ್ ಬಗ್ಗೆ ಮಾಡಿಸ್ಕೊಡ್ತಾರೆ. ಪ್ರಿಸಮ್ ಇನೋವೇಷನ್ ಹೇಳಬೇಕಂದ್ರೆ ಅವರ expertise covers a broad spectrum of services, including architectural drawing and design, project supervision and management, bill of quantity and preparation, turnkey civil and interior projects, ಮತ್ತು expertise architectural design and planning, interior design and space planning, project management and consultation. Project ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡಿದ್ದಾರೆ. ಬ್ಯಾಂಕ್ ಬಗ್ಗೆ ಹೇಳಬೇಕಂದ್ರೆ ಇಂಟೀರಿಯರ್ ಡಿಸೈನ್ ಎಷ್ಟೊಂದು ಎಲ್ಲ ಬ್ಯಾಂಕ್ ಆಫ್ ಬರೋಡಾ, ಕೆನರಾ ಬ್ಯಾಂಕ್ ಅಲ್ಲೆಲ್ಲ ಮಾಡಿದ್ದಾರೆ. ಇವರೆಲ್ಲ is an expert in the area, okay? Project management and consultation, structural and civil engineering, landscape and architecture, bill of quantity preparation, three D visualization and rendering, turnkey civil structure constructions and interiors, building remodeling also he will advise and give a suggestions on that, and also he will undertake such works. Apart from that, he is into this uh, all this uh, uh, Prism Innovation, elevate your space, elevate your life, discover whatever suitable to the clients, okay? So personalized designs ಮಾಡ್ತಾರೆ, ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಸ್ ಮಾಡ್ತಾರೆ, ಮತ್ತೆ ನಿಮಗೆ ಒಳ್ಳೆ ಒಳ್ಳೆ ಅಪಾರ್ಟ್ಮೆಂಟ್ಸ್ ಬೇಕಾ ಅದನ್ನು ಮಾಡ್ತಾರೆ, ಓಕೆ. ಇದು ಮಾಡಲ್ಲ ಅಂತಿಲ್ಲ. In the in the field of architecture and architecture as well as civil works and constructions works and banks works, any any premises, any commercial projects or residential projects like uh, apartments, flats, whatever you need in that field, you know, he is an expert in the area.
I request everyone to avail the services from P. Basavarajappa. P. Basavarajappa, very hone- uh, very, very humble and uh, nice person from Bidar, and he is running this business from past twenty years. And he is my, uh, I am also associated with him uh, in various uh, ways, but he is, I have experienced that you know what kind of service he gives, and very prompt and nice services and quality services he renders to the society. I request, and, and he can, you know, if you visit his office, he will give you the testimony of what and all he has done. So far, whatever, whatever even R B I works he has taken and even other projects he has taken, everything he will, whatever testimonies are there, he will show it to you. Visit his office at uh, Chandra Layout and avail the services from P. Basavarajappa, Prism Innovations proprietor.
Thank you sir.